ನಾನು ಡಾಕ್ಟರ್ ಜಯಶ್ರೀ ಮುದ್ದ ಅಂತ, ಈ ಕಾಲೇಜಿನ ಪ್ರಾಂಶುಪಾಲ. ನಮ್ಮ ಕಾಲೇಜಿನಲ್ಲಿ first time oral and maxillofacial surgery department ವತಿಯಿಂದ ಒಂದು ಸ್ಟೇಟ್ ಲೆವೆಲ್ ಕಾನ್ಫರೆನ್ಸ್ ನಡೀತಾ ಇದೆ. ಅದು 13 ಅಂಡ್ 14 ಇದೆ. 12th pre conference, 13th inauguration ಇದೆ. ಅಂಡ್ that inauguration ಇಲ್ಲೇ ಸ್ಯಾಕ್ ಬಿಲ್ಡಿಂಗ್ ಆಫ್ MRMC ದಲ್ಲೇ ಇದೆ, CPM hostel campus ನಲ್ಲಿ. ಆಮೇಲೆ ಈ ಕಾನ್ಫರೆನ್ಸ್ಗೆ ಸುಮಾರು 400 ಜನ, 350 ಆಲ್ರೆಡಿ ರಿಜಿಸ್ಟರ್ಡ್ ಆಗಿದ್ದಾರೆ. Another 100, 150 we are expecting spot registrations and all. And ಇದು ಒಂಥರ ಈ ಪ್ರೀವಿಯಸ್ ಕಾನ್ಫರೆನ್ಸಸ್ ಎಲ್ಲ ರೆಕಾರ್ಡ್ ನೋಡಿದ್ರ, this number of delegates record breaking ಅದ ಸರ್. ಅಷ್ಟು ಜನ ನಮ್ಮ ಕಾನ್ಫರೆನ್ಸ್ ಬರ್ತಾ ಇದಾರೆ. ನಮ್ಮ ಕಾನ್ಫರೆನ್ಸ್ ಚೇರ್ಮನ್ ಆಗಿ ಡಾಕ್ಟರ್ ಅಕೀಬ್ ಹಶ್ಮಿ, ಸೆಕ್ರೆಟರಿ ಆಗಿ ಡಾಕ್ಟರ್ ಸತೀಶ್ ಪಾಟೀಲ್ ಅವರು ಇದಾರ. ತುಂಬಾ 2 ಮಂತ್ಸ್ ಲಿಂದ ಡೇ ಅಂಡ್ ನೈಟ್ ವರ್ಕ್ ಮಾಡ್ತಾ ಇದಾರೆ and to see that the conference successful ಆಗ್ಬೇಕಂತ. ಆ ತರ ನಾವು ಈಗ ಫಸ್ಟ್ ಟೈಮ್ ಮಾಡ್ತಾ ಇದೀವಿ. ಆಮೇಲೆ ಕಾಲೇಜ್ ಬಗ್ಗೆ ಹೇಳ್ಬೇಕಾದ್ರ, ಕಾಲೇಜಲ್ಲಿ ಸ್ವಲ್ಪ ಆಲ್ಮೋಸ್ಟ್ ಸರ್ ಹೇಳಿದಂಗ 86, 87 ನಲ್ಲಿ ಸ್ಟಾರ್ಟ್ ಆಗಿತ್ತು 40 ಅಡ್ಮಿಷನ್ ಲಿಂದ. ಬಟ್ ಇವತ್ತಿಗೆ ನಮ್ಮ ಹತ್ರ 100 ಅಡ್ಮಿಷನ್ಸ್ ಇದೆ. Six department post graduation courses ಅದಾವ, ಫೈವ್ ಡಿಪಾರ್ಟ್ಮೆಂಟ್ PhD courses ಅದಾವ, ಸೆವೆಂತ್ ಡಿಪಾರ್ಟ್ಮೆಂಟ್ ನಾವು PG start ಮಾಡಿದೆ. ಎಲ್ಲ ರೆಡಿ ಇದೆ, just approval from the apex bodies pending. Probably within month and all we will get it.
ಈ Conference ಈ ಭಾಗದ ಜನರಿಗೆ.
ಈ ಕಾನ್ಫರೆನ್ಸ್ ಈ ಕಾನ್ಫರೆನ್ಸ್ ನಲ್ಲಿ ಎಷ್ಟೊಂದು ಸೈಂಟಿಫಿಕ್ ಪೇಪರ್ಸ್, ರಿಸರ್ಚ್ ಪೇಪರ್ಸ್, ಆಮೇಲೆ ಓರಲ್ ಅಂಡ್ ಮ್ಯಾಕ್ಸಿಲೋಫೇಶಿಯಲ್ ಸರ್ಜರಿದು ಏನೋ ಟ್ರೋಮಾ ಟ್ರೀಟ್ಮೆಂಟ್, ಆ ತರದ್ ಏನೋ ಡಿಸ್ಕಷನ್ಸ್ ಎಲ್ಲ ಆಗಿರತ್ತೆ. ಸ್ಪೀಕರ್ಸ್ ಆರ್ ಒಳ್ಳೆ ಸ್ಪೀಕರ್ಸ್ ಅದಾರ. ಅದಕ್ಕೆ ಈ ಭಾಗ ಜನರಿಗೆ ತುಂಬಾ ಹೆಲ್ಪ್ ಆಗುತ್ತೆ, ಅವೇರ್ನೆಸ್ ಕ್ರಿಯೇಟ್ ಆಗುತ್ತೆ. ಪ್ಲಸ್ ಟ್ರೀಟ್ಮೆಂಟ್ ಆಲ್ಸೋ. ನಮ್ಮ department, oral and maxillofacial department ಅವರು, even OT in Basaveshwara Hospital wards ನಲ್ಲಿ ಬೆಡ್ಸ್ ಅದಾವ, ಡೆಸಿಗ್ನೇಟೆಡ್ ಬೆಡ್ಸ್ ಅದಾವ. ಟ್ರೋಮಾ ಕೇರ್ ಸೆಂಟರ್ ಅಲ್ಲೇ ಎಲ್ಲ ಪೋಸ್ಟಿಂಗ್ಸ್ ಎಲ್ಲ ನಮ್ದು ಇರುತ್ತೆ. ಸೊ it is like ನಮ್ದು MOU with Basaveshwara Hospital and adjacent building ನಲ್ಲಿ ಇದ್ದಿದ್ಕ ನಮ್ ತುಂಬಾ ಹೆಲ್ಪ್ ಆಗುತ್ತೆ. And department is doing very well since many years, but ಇವಾಗೆಲ್ಲ ಕಾನ್ಫರೆನ್ಸ್ ಲಿಂದ ಇನ್ನೂ ನಮ್ದು ಅವೇರ್ನೆಸ್ ಆಗುತ್ತೆ ಈ ಜನರಿಗೆ, ಈ ಕಡೆಯಿಂದ ಜನರಿಗೆ.